ಊರಾಗ ಎಷ್ಟು ಮನೆಗಳು ಅದಾವ, ಎಲ್ಲ ಮನೆಗಳು ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡು ಭಸ್ಮ ಹಚ್ಚಿಕೊಂಡು, ಹರಿಜನರಿರಲಿ, ನಾಯಕರಿರಲಿ, ಕುಂಚಿಕೊರವರಿರಲಿ, ಯಾರೇ ಇರಲಿ, ಆ ಊರಾಗ ಭಸ್ಮ ಹಚ್ಚಿಕೊಂಡು ಹೊಸ್ತಿಲಿಗೆ ನೀರು ಹಾಕ್ತಿದ್ರು. ನಾವು ನೋಡಿದ್ವಿ ಎಲ್ಲ ಅಷ್ಟು ನಾವು ನೋಡಿದ್ದು. ನಾವು ಎಲ್ಲ ಹಾಗೆ ಮಾಡ್ತಿದ್ವಿ. ಬೆಳಗ್ಗೆ ಎದ್ದು ಭಸ್ಮ ಹಚ್ಕೊಂಡ್ಲಾರ್ದೆ ಹೊರಗೆ ಬಿಡ್ತಿದ್ದಿಲ್ಲ, ಸ್ನಾನ ಮಾಡಲಾರ್ದೆ ಕುಡಿಯೋಕೆ ನೀರು ಕೊಡ್ತಿದ್ದಿಲ್ಲ. ಹೊರಗೆ ಹೋಗಿ ಬಂದ್ರೆ ಕಾಲು ತೊಳ್ಕೊಂಡು ಒಳಗೆ ಬರಬೇಕು. ಈಗ ಸ್ಲೀಪರ್ ಹಾಕ್ಕೊಂಡು ಸೀದಾ ಪೂಜಾ ಕೋಲಿಗೆ ಹೋಗ್ತೀವಿ ನಾವೆಲ್ಲ. ಅಷ್ಟು ಬದಲಾವಣೆ ಆಗಿಬಿಟ್ಟಿವಿ ನಾವೆಲ್ಲ ಒಟ್ಟು. ಈಗ ಮತ್ತೆ ಅದನ್ನು ರಿಪೀಟ್ ಆಗಿ ತರ್ತಕ್ಕಂಥ ವ್ಯವಸ್ಥೆಯನ್ನು ಯತೀಶರ ಮತ್ತು ನಮ್ಮ ಸ್ವಾಮಿಗಳು ಶ್ರೀಶೈಲ ಸ್ವಾಮಿಗಳು ಮಾಡ್ಲಿಕ್ಕೆ ಹತ್ಯಾರ. ಇದು ಬೇಕಿದು ನೋಡಿ. ಇದೆಲ್ಲ ವ್ಯವಸ್ಥೆ ಹೆಂಗಿರುತ್ತೆ ಅಂದ್ರೆ, ಮಗು ಚಲೋ ಆಗ್ಬೇಕಾದ್ರೆ ಅದಕ್ಕೆ ಒಂದು ಶ್ಲೋಕ ಹೇಳಿದೆ. ಬಹುಜನ್ಮ ಕೃತೈ ಪುಣ್ಯೇ ಪ್ರಾಕ್ ಬಹುಜನ್ಮ ಕೃತೈ ಪುಣ್ಯೇ ಪಾಪ ಬಹುಜನ್ಮೈ ಕೃತೈ ಪುಣ್ಯೇ ಪಾಪ ಪಂಜರೆ ಶುದ್ಧಾಂತಃಕರಣೋ ದೇಹಿ ಪಿಂಡ ಶಬ್ದೇನ ಗೀಯತೆ ಅಂತ ನವ ಎಷ್ಟು ಚಂದ ಹೇಳ್ತಾನೆ. ಪಿಂಡ ಶಬ್ದೇನ ಗೀಯತೆ. ಪಿಂಡ ಅಂದರೆ ಶರೀರ. ಶರೀರವನ್ನು ಕೊಡಬೇಕಾದ್ರೆ ದೇವರು ನಮ್ಮನ್ನು ಹಾಗೆ ಕಳಿಸಿಲ್ಲವ. ಭಾಳ ಶುದ್ಧವಾದ ಶರೀರ, ಅದರ ಒಳಗೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ನಾಲ್ಕನ್ನು ಶುದ್ಧವಾಗಿಟ್ಟು ಕಳಿಸ್ಯಾನ. ಅವು ಇಲ್ಲಿ ಬಂದು ಅಶುದ್ಧ ಆಗ್ತಾವ, ಇಲ್ಲಿ ಬಂದ ಮೇಲೆ ಅಶುದ್ಧ ಆಗ್ತಾವ. ಅದಕ್ಕೆ ಈ ಸಂಸ್ಕಾರಗಳು ಯಾಕೆ ಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿತ್ತು. ಈ ಸಂಸ್ಕಾರಗಳು ಯಾಕೆ ಬೇಕಂದ್ರೆ ಮನಸ್ಸು ಅಶುದ್ಧ ಆಗತ್ತೆ, ಚಿತ್ತ ಅಶುದ್ಧ ಆಗತ್ತೆ, ಅಹಂಕಾರ ಅಶುದ್ಧ ಆಗ್ತದೆ, ಇವೆಲ್ಲವೂ ಅಶುದ್ಧ ಆಗ್ತಾವೆ. ಅದಕ್ಕೆ ನಿಮಗೇನು ಮಾಡ್ತಾರೆ ಅಂದರೆ ದೀಕ್ಷಾ ಕೊಡ್ತಾರೆ. ದೀಕ್ಷಾ ಕೊಟ್ಟ ಮೇಲೆ ಕಿವಿಯಲ್ಲಿ ಮಂತ್ರೋಪದೇಶ ಮಾಡ್ತಾರೆ, ಕಣ್ಣಲ್ಲಿ ಮಂತ್ರೋಪದೇಶ ಮಾಡೋದಿಲ್ಲ. ಕುತ್ಕೋ ನೀನು ನೋಡ್ತೀನಿ ಅಂತಂತ ಹೇಳಿ ಮಂತ್ರೋಪದೇಶ ಮಾಡೋದಿಲ್ಲ, ಕಿವಿಯಲ್ಲಿ ಮಂತ್ರೋಪದೇಶ ಮಾಡ್ತಾರೆ. ಕಿವಿಯಲ್ಲಿ ಮಂತ್ರೋಪದೇಶ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ ಒಳಗಿರ್ತಕ್ಕಂಥ ಕರಣಗಳಿಗೆ ಮಾರ್ಗದರ್ಶನ ಶುದ್ಧ ಆಗಬೇಕು. ಅವು ಶರೀರವನ್ನು ಇಲ್ಲಿಂದ ಹಿಡಿದ ಇಲ್ಲಿ ತನಕ ಮಂತ್ರ ಸಂಬಂಧವನ್ನು ಮಾಡಿ ಶರೀರವನ್ನು ಶುದ್ಧ ಮಾಡಿದ ಮೇಲೆ ಒಳಗೆ ಅಂತರಂಗವೂ ಶುದ್ಧ ಆಗಬೇಕು. ಅವಕ್ಕೆ ಮನಬುದ್ಧಿ ಚಿತ್ತ ಅಹಂಕಾರಗಳಿಗೆ ಶುದ್ಧ ಆಗಲಿಕ್ಕೆ ಅದನ್ನು ಮಂತ್ರೋಪದೇಶವನ್ನು ಕಿವಿಯಲ್ಲಿ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳಿದರು, ಬಹುಜನ್ಮ ಕೃತಯ ಪುಣ್ಯೇ ಪಕ್ಷೀಣೆ ಪಾಪ ಪಂಜರೆ ಶುದ್ಧ ಅಂತಃಕರಣೋ ದೇಹಿ. ಎಷ್ಟು ಚಂದ ಹೇಳಿದ್ರು ನೋಡ್ರಿ, ಶುದ್ಧವಾದ ಅಂತಃಕರಣವನ್ನು ಕೊಟ್ಟು ಕಳಿಸಿದಾರೆ. ಅದಕ್ಕೆ ಹುಡುಗರು ಈಗಿನಿಂದಲೇ ಸಂಸ್ಕಾರ ಯಾಕೆ ಅಂತಂತ ಹೇಳಿದರೆ ಕೊನೆಯವರೆಗೂ ಇವೆಲ್ಲ ಸಂಸ್ಕಾರಗಳು ಬರ್ತಾವ. ದೀಪ ಹಚ್ಚಿದ್ರಲ್ಲ, ನೋಡಿದ್ರಿ? ಅವು ಏನಾರ ಆಗೋಲ್ದಾಕ ಬಿಡ್ರಿ ಅಜ್ಜಾರ, ಹೊಟ್ಟೆ ನಮಗೆಲ್ಲ ಅಲ್ಲ, ಹೊತ್ತು ಭಾಳ ಆಗಿದೆ, ಟೊಂಕ್ ಹೋಗ್ಯಾವೆಲ್ಲ, ಆ ಕಡೆ ಈ ಕಡೆ ಒಲಾಡಕತ್ತಾರ ಈಗೆಲ್ಲ ಅಷ್ಟು. ನೋಡಿ ಎಷ್ಟು ಚಂದ ದೀಪ ಹಚ್ಚಿದ್ರಲ್ಲ, ಹ್ಞೂ ಅರ ಅನ್ರಿ ಇಲ್ಲಾರ ಅನ್ರಿ ಅಂದ್ರೆ ನೀವು ಎಚ್ಚರ ಆಗ್ತೀರ. ಅದಕ್ಕೆ ದೀಪ ಹಚ್ಚಿದ್ರಲ್ಲ, ಏನಾಯ್ತು ದೀಪ ಅದು?
ದೀಪ ಏನಾತು? ಗಪ್ಪಾತದು. ನಾವು ಹಚ್ಚಿದ್ದು ದೀಪ ಹೋತದು. ಆದರೆ ಕವಿ ಒಂದು ಮಾತನ್ನು ಬಹಳ ತುಂಬ ಚೆನ್ನಾಗಿ ಹೇಳ್ತಾನೆ, ಆರದಾರತಿ ಹಿಡಿಯುವಳಾರೆ ಏ ಹೊನ್ನಿ ಅಂತ. ನಾವು ಎಷ್ಟು ಅದ್ಭುತವಾದ ಮಾತನ್ನು ಬಳಸ್ತಾರೆ ನೋಡ್ರಿ. ಆರದಾರತಿಯನ್ನು ಯಾರು ಕೊಡಕತ್ತಾರೆ ಅಂದ್ರೆ ಸ್ವಾಮಿಗಳು, ಯತೀಶ್ವರ ಸ್ವಾಮಿಗಳು ಕೊಡ್ಲಿಕ್ಕೆ ಹತ್ತಾರೆಲ್ಲ. ಪರಮ ಪೂಜ್ಯ ಮಹಾಸ್ವಾಮಿಗಳವ್ರು ಕೊಟ್ಟರು, ಇವರು ಕೊಡ್ತಾರೆ. ಆರದೇ ಇರ್ತಕ್ಕಂಥ ಆರಿ ನಿಮ್ಮ ಜೀವನದಲ್ಲಿ ಇಲ್ಲಿಂದ ಹಿಡಿದು ಕೊನೆಯವರೆಗೆ ಆ ಸಂಸ್ಕಾರ ಏನು ಬರುತ್ತಲ್ಲ ಆರೋದಿಲ್ಲ. ಅದಕ್ಕೆ ನಮ್ಮಲ್ಲಿ ಸಂಸ್ಕಾರ ಉಳಿದದ್ದು. ಇದಕ್ಕೆ ಇನ್ನೊಂದು ನಿಮಗೆ ಪ್ರಾಕ್ಟಿಕಲ್ ಆಗಿ ಹೇಳಬೇಕು ಅಂದ್ರೆ ನಮ್ಮದೇ ಹೇಳ್ತೀನಿ. ಕಾಲೇಜ್ಗೆ ಹೋದ್ವಿ ನಾವು, ಕಾಡಸಿದ್ದೇಶ್ವರ ಕಾಲೇಜಿಗೆ ಹುಬ್ಳಿ 3000 ಮಠದಲ್ಲಿದ್ದಾಗ ಕಾಡಸಿದ್ದೇಶ್ವರ ಕಾಲೇಜಿಗೆ ಹೆಸರು ಹಚ್ಚಿದ್ವು, PUCಗೆ ಹೆಸರು ಹಚ್ಚಿದ್ವಿ ನಾವು. ಹೆಸರು ಹಚ್ಚಿದಾಗ ನಾವು 3-4 ಮಂದಿ ಸ್ವಾಮಿಗಳು ಕಾಲೇಜಿಗೆ ಹೋಗ್ತಿದ್ವಿ ನಾವು. ಹೋಗ್ಬೇಕಾದ್ರೆ ಶಿಸ್ತು ಬಸ್ಮದ ಪಟ್ಟ ಹಚ್ಕೊಂಡು ಹೋಗ್ತಿದ್ವಿ ನಾವು. ಹೋಗಿ ಬಸ್ ಹತ್ತಿದ ಕೂಡಲೇ ಹುಡುಗರು ಏನಾರು ಅಂದ್ರೆ ನಾವು ಮುಂದೆ ನಮ್ಮ ಜಾಗ ಬಿಡೋರು. ಏ ಶರಣ ಬಂದ ಜಾಗ ಬಿಡು, ಶರಣ ಬಂದ ಜಾಗ ಬಿಡು, ಇಷ್ಟು ವ್ಯಂಗ್ಯವಾಗಿ ಅಂತಿದ್ರು ಅವ್ರು. ಹತ್ತಿ ಹೋಗ್ತಿದ್ವಿ ನಾವು. ಹತ್ತಿದ ಕೂಡ ಮುಂದೆ ಹೋದ ಕೂಡ ಏ ಶರಣ ಮುಂದೆ ನಡಿ, ಏ ಶರಣ ಮುಂದೆ ನಡಿ ಅಂತಿದ್ರು ಅವ್ರು. ಆಮೇಲೆ ಹೆಣ್ಮಕ್ಳ ಹತ್ರ ಹೋದ ಕೂಡ ಏ ಶರಣ ನಿತ್ಯ ಯಾಕೆ ಮುಂದೆ ನಡಿ ಅಂತಿದ್ರು ಮತ್ತೆ. ಅಂದ್ರೆ ನಮ್ಮನ್ನು ಹಾಸ್ಯ ಮಾಡೋ ಸಲುವಾಗಿ ವ್ಯಂಗ್ಯವಾಗಿ ಮಾತಾಡ್ತಿದ್ರು. ಸುಮಾರು ಒಂದು ತಿಂಗಳು ನಡೀತಾ ಹಂಗೆ ಇದು. ಆದರೂ ನಾವೇನು ಬಿಡಲಿಲ್ಲ. ಶಿಸ್ತು ಭಸ್ಮ ಹಚ್ಕೊಂಡು ಬಿಳಿ ಬಟ್ಟಿದ್ದು ಅವಾಗೆಲ್ಲ ಬಿಳಿ ಇಂಥ ನೇರು ಶರ್ಟ್ ಹಾಕ್ಕೊಂಡು ನಾವು ಹಂಗೆ ಆವಿಗೆ ಹಾಕ್ಕೊಂಡು ಹೋಗ್ತಿದ್ವಿ. ಸುಮಾರು ಒಂದು ತಿಂಗಳಾದ ಮೇಲೆ ಒಂದು 4 ಹುಡುಗರು ಮಠಕ್ಕೆ ಬಂದವ್ರಿ. ಏನು ನಮಗೆ ಹಾಸ್ಯ ಮಾಡ್ತಿದ್ದು, ಇದ್ರಾಗ ಬಸ್ನಾಗ ಹಾಸ್ಯ ಮಾಡ್ತಿದ್ದು, ಆ ಹುಡುಗರೇ ಮಠಕ್ಕೆ ಬಂದರು. ಮಠಕ್ಕೆ ಬಂದ ಅಜರ ನೀವು ಚಂದ 3 ಬಟ್ಟೆ ಹಚ್ಕೊಂತಿರಲ್ಲ, ಹೆಂಗೆ ಹಚ್ಕೊಂತೀರಿ, ನಮಗಟ್ಟು ಕಲಸ್ರಿ ಅಂದ್ರೆ ಅವ್ರು. ನೋಡ್ರಿ ಎಷ್ಟು ಪರಿವರ್ತನೆ ಆತು. ಅವ್ರು ನಾವು ಮೊದಲು ಪರಿವರ್ತನೆ ಆಗಬೇಕು. ಮನೆಯಾಗಿದ್ದವ್ರು ಹಿರಿಯರ ಭಸ್ಮ ಹಚ್ಕೊಂಡ್ರಂದ್ರೆ ಈ ಹುಡುಗರು ತಾನೇ ಹಚ್ಕೋತಾವ, ನಾವು ಯಾರಿಗೆ ಹೇಳೋದು ಬೇಕಾಗಿಲ್ಲ. ನಮಗೂ ಅಟ್ಟು ಹಚ್ಚು, ನಮಗೂ ಅಟ್ಟು ಹಚ್ಚು ಅಂತಾವೆಲ್ಲ. ನಾವೇ ಬಿಟ್ಟು ಅಂದ್ರೆ ಅವು ಬಿಟ್ಬಿಡ್ತಾವೆಲ್ಲ ಅಷ್ಟು. ನೋಡ್ರಿ, ಅವು 4 ಹುಡುಗರು ಬಂದೇನೋ ಬಂದು ಮಠದಾಗ ಹಚ್ಕೊಂಡು ಅವರು ದಿವಸ ಹಚ್ಕೊಂಬರಕ್ಕೆ ಹಚ್ಚಿದ್ರು. ಹಚ್ಕೊಳೋದನ್ನು ಕಲಿಸಿದ್ವು, ಹಿಂಗೆ ಹಿಂಗೆ ಹಚ್ಕೋಬೇಕಪ್ಪ ಹಿಂಗೆ ಅಂಥೇಳಿ, ಆ ಓ ಮಾ ಅಂಥೇಳಿ ಓಮ್ ಅಂತ ಇರ್ತತ, ಆ ಓ ಮಾ ಅಂತ ಹಿಂಗೆ ಮಾಡಿ ಹಚ್ಕೊಳ್ರಿ. ಅವರೆಲ್ಲ ನಮ್ಮ ಕಡೆ ಒಂದು 2 ದಿವಸ ಪ್ರಾಕ್ಟಿಕಲ್ ತೊಗೊಂಡು ಏನು ಹೋದರು, ದಿವಸ ಅವರು ಹಚ್ಕೊಂಬರಕ್ಕೆ ಹತ್ತಿದ್ರು. ಅದು ಎಲ್ಲಿಗೆ ಹೋತು ಅಂದ್ರೆ ಪ್ರಿನ್ಸಿಪಾಲ್ ಹಚ್ಕೊಂಬರಕ್ಕೆ ಹತ್ತಿದ್ರು, ಪ್ರೊಫೆಸರ್ ಹಚ್ಕೊಂಬರಕ್ಕೆ ಹತ್ತಿದ್ರು. ಆ ಪ್ರಿನ್ಸಿಪಾಲ್ ಪ್ರೊಫೆಸರ್ ಎಲ್ಲಿಗೆ ಬಂತು ಅದು ಅಂದ್ರೆ ಶ್ರಾವಣ ಮಾಸ ಕೊನೆ ಸೋಮವಾರದಾಗ ನಮಗೆ ಭಿನ್ನ ಮಾಡಕ್ಕೆ ಹತ್ತಿದ್ರು ಪ್ರಿನ್ಸಿಪಾಲ್ಗಳು. ದೇವರು ಎಲ್ಲಿ ಹೋಗ್ತೀರಿ, ಶ್ರವಣ ಮಾಸ ಬರ್ಬೇಕು, ಮನೆಗೆ ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ರಿ, ನಾವು ಬರ್ತೀವಿ ನಿಮ್ಮ ಜೊತೆಗೆ ಪ್ರಸಾದಕ್ಕೆ. ಅಂದರೆ ಸಂಸ್ಕಾರ ಹೆಂಗಿರುತ್ತೆ ಅಂದ್ರೆ ಹೇಳೋದಲ್ಲ, ಅದನ್ನು ನಡಿಬೇಕು, ಪ್ರಾಕ್ಟಿಕಲ್ಲಾಗಿ ನಡಿಬೇಕು. ಮಹಮ್ಮದಿಯರು ಪ್ರಾಕ್ಟಿಕಲ್ಲಾಗಿ ಮಾಡ್ತಾರ ಅಂತ ಉಳ್ಕೊಂಡದು ಎಲ್ಲರೂ ಮಾಡ್ತಾರ ಅವ್ರು. ಹಂಗೆ ನಾವು ಸಹಿತ ಇವತ್ತಿನಿಂದ ನೀವೇನು ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತೀರಿ, ಮನೆಯೊಳಗೆ ನೀವು ಬೆಳಗ್ಗೆ ಎದ್ದು ಸ್ನಾನ ಆಗಿ ಲಿಂಗ ಪೂಜೆ ಮಾಡಿಕೊಂಡು ಅಥವಾ ನಿಮ್ಮ ನಿಮ್ಮ ಧರ್ಮದ ಏನದ ಪೂಜೆಯನ್ನು ಮಾಡಿಕೊಂಡು ಹಣೆ ಮೇಲೆ ಏನು ಭಸ್ಮ ಹಚ್ಕೋಬೇಕು, ಕುಂಕುಮ ಹಚ್ಕೋಬೇಕು, ಅಥವಾ ಟಿಕ್ಳಿ ಹಚ್ಕೋಬೇಕು, ಅದು ಏನೈತಿ ನಿಮ್ಮ ನಿಮ್ಮ ಧರ್ಮವನ್ನು ದಿವಸ ಹಚ್ಕೊಂಡು ಬರೋಕ್ಕೆ ಚಾಲುವಾಗ್ರಿ. ಮಗ್ಲಾಗಿದ್ದರು ಮತ್ತೆ ಚಾಲೂ ಮಾಡ್ತಾರೆ ಎಲ್ಲರೂ. ನಿಮ್ಮನ್ನು ನೋಡಿದ ಕೂಡ ಅವ್ರಿಗೂ ಗೊತ್ತಾಗತ್ತೆ, ಭಾಳ ಚಲೋ ಆತಂತೆ, ಭಾಳ ನಮ್ಮ ಇದಕ್ಕೆ ಕಾಲೇಜು ಶಾಲೆಗೆ ಹುಡುಗರು ಬರ್ತಾವೆ, CBSE ಹುಡುಗರು ಬರ್ತಾವೆ. ಅವು ನಮ್ಮನ್ನು ನೋಡಿ ಭಸ್ಮ ಹಚ್ಕೊಂಡ್ ಬರಕತ್ತಾವ, ಅವ್ರ ಮನೆಯಾಗೆಲ್ಲ ಭಸ್ಮ ಹಚ್ಚಿ ಕಳ್ಸಕತ್ತಾರ. ನಾವು ಯಾವಾಗಾರ ಅಲ್ಲಿ ಹೋಗಿರ್ತೀವಿ, ನಾವು ಹುಡುಗರನ್ನೆಲ್ಲ ಮಾತಾಡಿಸಿ ಬರ್ತೀವೆಲ್ಲ. ಅವು ಬಂದು ನೋಡಿದ್ರೆ ಸುಮಾರು 10-20 ಹುಡುಗರು ಭಸ್ಮ ಹಚ್ಕೊಂಡೇ ಬಂದಿರ್ತಾವೆ ಎಲ್ಲ ಒಟ್ಟು ಭಾಳ ಹುಡುಗರು ಭಸ್ಮ ಹಚ್ಕೊಂಡ್ ಬಂದಿರ್ತಾವೆ. ಯಾಕಂದ್ರೆ ನಮ್ಮನ್ನು ಅವು ನೋಡ್ತಾವೆ, ಅವ್ರ ಮೇಲೆ ಅದು ಪರಿಣಾಮ ಆಗ್ತದೆ, ಅವ್ರ ಮೇಲೆ ಅದು ಪರಿಣಾಮ ಆಗ್ತದೆ. ಭಾಳ ಜನ ನಾನು ಕೇಳ್ತೇನೆ, ಇಲ್ಲಿ ಯಾಕೆ ಕಳಿಸ್ತೀರಿ ನಮ್ಮ ಶಾಲೆಗೆ ಅಂತ ಕೇಳಿದ್ರೆ ಅವ್ರು ಒಂದೇ ಮಾತಂತಾರೆ, ಇಲ್ಲ ನಮ್ಮ ಹುಡುಗರು ಇಲ್ಲಿ ಮಠಕ್ಕೆ ಬಂದು ನಿಮ್ಮ ಶಾಲೆಗೆ ಬಂದು ಹೋದ್ಮೇಲೆ ನಮಸ್ಕಾರ ಮಾಡೋದು ಕಲ್ತವ್ರಿ ಅಂತಾರೆ ಅವ್ರು. ಯಾಕಂದ್ರೆ ಅಲ್ಲಿ ಒಳಗೆಲ್ಲ ಅಡ್ಡಾಡ್ತೀವಿ ನಾವು, ವಾಕಿಂಗ್ ಮಾಡ್ತೀವಿ, ಅದನ್ನು ನೋಡಿ ಡಿಪ್ಲೊಮೊ ಇರಲಿ ಇಂಜಿನಿಯರ್ ಇರಲಿ ಎಲ್ಲ ಹುಡುಗರು ನಮಸ್ಕಾರ ಮಾಡೋಕ್ಕೆ ಚಾಲೂ ಮಾಡ್ತಾವೆ. ಅದು ನಮಗೆ ಬರುತ್ತೆ, ಅದು ನಮಗೆ ಬರುತ್ತೆ. ಅದಕ್ಕೆ ಮನೆಯೊಳಗೆ ಸಂಸ್ಕಾರ ಬೇಕು. ನಾವು ಎಷ್ಟೇ ಇದ್ದರು ಎಷ್ಟೇ ದೊಡ್ಡವರಿದ್ದರು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದಿವಸ ಭಸ್ಮ ಹಚ್ಕೊಂಡು ಹೊರಗೆ ಬರ್ರಿ, ನೌಕರಿಗೆ ಹೋಗ್ರಿ. ನೀವಂತಾರೆ ಎಷ್ಟೋ ಜನ, ಏ ನೌಕರಿಗೆ ಹೋದ್ರು ಬೈತಾರ್ರಿ, ಭಸ್ಮ ಹಚ್ಕೊಂಡು ಹೋದ್ರೆ ಹಂಗಂತಾರ ಹಿಂಗಂತಾರ ಅಂತಾರೆ. ಭಾರತದ ಸಂವಿಧಾನದಲ್ಲಿ ನಿಮ್ಮ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಸಂಪೂರ್ಣವಾದ ಅಧಿಕಾರ ಅದ, ಸಂಪೂರ್ಣವಾದ ಅಧಿಕಾರ ಅದ. ಇದಕ್ಕೆ ನಿಮಗೆ ಉದಾಹರಣೆ ಅಂತ ಹೇಳಿದ್ರೆ ಜತ್ತಿಯವ್ರನ್ನ ನೀವೆಲ್ಲ ನೋಡಿರ್ಬೇಕು. ದಾನಪ್ಪ ಜತ್ತಿ, BD Jatti ಅಂತ ಆಗಿ ಹೋದರು. ಅವರು ಉಪರಾಷ್ಟ್ರಪತಿ ಇದ್ದರು. ಕೊಳ್ಳಾಗ ಬಟ್ಟಿ ಒಳಗೆ ಲಿಂಗ ಕಟ್ಕೊಂತಿದ್ರು. ಅನ್ನು ಮೇಲೆ ಕಾಣ್ತಿತ್ತು, ತೆಳ್ಳನ ಬಟ್ಟೆ ಹಾಕ್ಕೊಂಡ್ರೆ ಕಾಣ್ತಿತ್ತು, ಹಣೆ ಮೇಲೆ ಭಸ್ಮ ಇರ್ತಿತ್ತು. ಪತ್ರಿಕೆಯವರು ಕೇಳಿದರು, ನೀವು ಭಾರತದ ಉಪರಾಷ್ಟ್ರಪತಿಗಳಾಗಿದ್ದೀರಿ, ಇದೆಲ್ಲ ಜಾತಿಗೆ ಆಗೋಲ್ಲೇನ್ರು, ಧರ್ಮ ಆಗೋದಿಲ್ಲೇನೋ, ಹಚ್ಕೊಂತಿರಲ್ಲ ಅಂತ ಕೇಳಿದರು. ಕೇಳಿದ್ದಕ್ಕೆ ಅವರು ಒಂದು ಮಾತನ್ನು ಹೇಳಿದರು, ಭಾರತದ ಸಂವಿಧಾನದಲ್ಲಿ ನಮ್ಮ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಸಂಪೂರ್ಣವಾದ ಹಕ್ಕದ, ಆ ಹಕ್ಕಿನಲ್ಲಿ ನನ್ನ ಮನಃಶಾಂತಿಗೆ ನಾನು ಹಚ್ಕೊಳ್ತೇನೆ ಅಂತರು. ಇನ್ನೊಂದು ದಿವಸ ಪ್ರಶ್ನೆ ಮಾಡೋಕೆ ಹೋಗಲಿಲ್ಲ ಯಾರು. ನಾವು ಮಾಡಕ್ಕೆ ಹತ್ತಿದೀವೋ ಅಂತಂದ್ರೆ ಜನ ಆಟೋಮೆಟಿಕ್ ಮಾಡ್ಕೊತ ಬರ್ತಾರೆ, ಅವ್ರವ್ರಿಗೆ ಅವ್ರಿಗೆ ಗೊತ್ತಾಗತ್ತೆ, ಹೌದಪ್ಪ ನಂಬದೈತೆ ನಾವು ಹಚ್ಕೋಬೇಕು ಅಂತ ಗೊತ್ತಾಗತ್ತೆ. ಅದಕ್ಕೆ ಈ ಸಂಸ್ಕಾರವನ್ನು ನಮ್ಮ ಯತೀಶಾನಂದರು ಬಹಳ ತುಂಬ ಚೆನ್ನಾಗಿ ಕೊಡ್ತಕ್ಕಂಥ ಹಳೆಯ ಪದ್ಧತಿಯನ್ನು ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅದರ ಜೊತೆಗೆ ನಮ್ಮ shrishail gurujiಯವರು ಸಹಿತ ಅದನ್ನು ವ್ಯವಸ್ಥೆ ಮಾಡ್ತಕ್ಕಂಥ ಮಾಡಿದರು. ಇದು ಒಂದು ಹಳೆಯ ಪದ್ಧತಿಗಳು ಹೇಗಿತ್ತು ಅಂದ್ರೆ, ನಾವು ಸಣ್ಣವರಿದ್ದೆವು, 6-7ನೇ ನನಗೆ ಇನ್ನೂ ಚೆನ್ನಾಗಿ ಗೊತ್ತದ. ನಮ್ಮೂರಾಗ ಒಂದು ನಮ್ಮದೇ ಒಂದು ಮಠ ಅದ, ಪಟ್ಟದೇವ್ರ ಮಠ ಅದ. ಯುಗಾದಿಗೊಮ್ಮೆ ಹೊಸ ಬಟ್ಟೆಯನ್ನು ಹೊಲಿಸ್ತಿದ್ರು. ಯುಗಾದಿಗೊಮ್ಮೆ ಹೊಸ ಬಟ್ಟೆ ಯಾವಾಗ ಬೇಕಾವಾಗ ತಗೋತೀವಿ ನಾವು. ಎಲ್ಲ ರೆಡಿಮೇಡ್ ರೆಡಿಮೇಡ್ ರೆಡಿಮೇಡು, ಊಟನೂ ರೆಡಿಮೇಡು, ಮಕ್ಕಳು ರೆಡಿಮೇಡ್ ಬರಾಕತ್ತಾವ. ಈಗ ಅದು ಸಹಿತ ರೆಡಿಮೇಡ್ ಬರಾಕತ್ತೈತೆ. ಮಕ್ಕಳು ಗೊತ್ತೈತೆ ಎಲ್ಲರಿಗೂ, ಅದೇನೋ ಬೇರೆ ಬೇರೆ ಇದು ಬರಾಕತ್ತಾವೆಲ್ಲ. ನಮಗೆ ಮಕ್ಕಳೇ ಬೇಡ, ಆ ಮಕ್ಕಳು ತಗೋತೀವಿ ಅಂತಾರೆ ನಾವೀಗೆಲ್ಲ ಒಟ್ಟು. ಈಗ ಅಡುಗೆ ಮನೆಯೇ ಹೋಗಿತಿ. ನಾನು ಸಿಂಗಾಪುರಕ್ಕೆ ಹೋಗಿದ್ರು ಮೊನ್ನೆ, ಇಲ್ಲೇ ಪೂಣಾದಾಗ ಮನೆ ಕಟ್ಟಾರ, ಅಡುಗೆ ಮನೆ ಇಲ್ಲ.
ಒಂದು ಅಡುಗೆ ಮನೆ ಇಲ್ಲ. ಒಂದು ಅಪಾರ್ಟ್ಮೆಂಟ್ ಕಟ್ಟಾರ, ಅಪಾರ್ಟ್ಮೆಂಟಾಗ ಅಡುಗೆ ಮನೆ ಇಲ್ಲ. ನಾನು ಕೇಳಿದೆ, ಅಡುಗೆ ಮನೆ ಇಲ್ಲ, ಊಟ ಹೆಂಗ್ರಿ ಅಂತ ಕೇಳಿದೆ. ಅಜ್ಜಾರೆ ಭಾಳ ದೂರ ಇದ್ದೀರಿ ನೀವು ಅಂದರು. ಏನ್ರಿ ಅಂತ ಕೇಳಿದೆ ನಾನು. ಆನ್ಲೈನ್ ಊಟ ಬರ್ತಾವ್ರಿ ಎಲ್ಲ ಅಂದ್ರೆ ಅವ್ರು. ಆನ್ಲೈನ್ ಚಾ, ಆನ್ಲೈನ್ ಊಟ ಎಲ್ಲ ಆನ್ಲೈನ್. ಯಾಕೆ ರೊಕ್ಕನ ಹೆಚ್ಚಾಗ್ಯಾವ. ಎಲ್ಲಿದೆ ಸಂಸ್ಕಾರ? ಇಲ್ಲಿ ಹೋತು ಸಂಸ್ಕಾರ. ಅದು ಹೋಗಬಾರ್ದು. ಎಂಥ ದೊಡ್ಡ ಮನೆಗಿದ್ದರೂ ನಮ್ಮ ಸಂಸ್ಕಾರ ನಮ್ಮ ಕೈಯಲ್ಲೇ ಇರಬೇಕು ಹೊರತು ಅದನ್ನು ನಾವು ಬಿಡಕ್ಕೆ ಹೋಗಬಾರ್ದು. ಅದಕ್ಕೆ ಉಳಿಬೇಕು ಅಂತಂತ ಹೇಳಿ ನಮ್ಮ ಸಣ್ಣವರಿದ್ದಾಗ ಅದೇ ಹೇಳಿ ಏನು ಮಾಡ್ತಿದ್ರು ಅಂದರೆ, ಯುಗಾದಿಗೊಮ್ಮೆ ಹೊಸ ಬಟ್ಟೆ ತರ್ತಿದ್ರಲ್ಲ, ಆ ಬಟ್ಟೆಯನ್ನು ಚಂದ ಮಡಿಕೆ ಹೊಡೆದು ಯಾರಲ್ಲಿ ಸ್ವಾಮಿಗಳು ಇರ್ತಿದ್ರು, ಪಟ್ಟದೇವರು ವಿರಕ್ತರು ಯಾರು ಇರ್ತಿದ್ರು ಅವರ ಹಾಸಿಗೆ ಕುಂಡ್ರೋ ಬುಡಕ್ಕೆ ಹಾಕ್ತಿದ್ರು. ಅದನ್ನು ಕುಂಡ್ರ ಅವ್ರು ಕೂತು ಎದ್ದ ಮೇಲೆ ನಮಗೆ ಬಟ್ಟೆ ಹಾಕ್ತಿದ್ರು. ಅಂದರೆ ಗುರುಗಳಿಗೆ ಅರ್ಪಣ ಆತು. ನೋಡ್ರಿ ಎಷ್ಟು ಒಂದು ಸಂಸ್ಕಾರ ನೋಡ್ರಿ, ಗುರುಗಳಿಗೆ ಅರ್ಪಣ ಆತು. ಮನೆ ಒಳಗೆ ಸ್ನಾನ ಪೂಜೆ ಮಾಡ್ಕೊಂಡು ಭಸ್ಮ ಹಚ್ಕೊಂಡ್ಲಿಲ್ಲ ಅಂದ್ರೆ ಊಟ ಕೊಡ್ತಿದ್ದಿಲ್ಲ ನಮಗೆ. ಉಪವಾಸ ಬಿದ್ದೀವಿ ನಾವು ಒಂದ್ಸತಿ. ನಿಮಗೆ ಯಾರಿಗೂ ಗೊತ್ತಿಲ್ಲ. ಈಗ ಹಂಗನ್ರಿ ನಮ್ಮ ಹುಡುಗರಿಗೆ ಅನ್ನಕ್ಕೆ ನಿಮಗೆ ಧೈರ್ಯ ಇಲ್ಲ. ಯಾಕಂದ್ರೆ ಒಬ್ಬನೇ ಮಗ, ಏ ಬಿಡಪ್ಪ ಹೋಗಲಿ ಹಿಂಗೆ ಹೊಂಟತಿಗೆಲ್ಲ ಹೊಂಟು. ನಮಗೆ ಹಂಗಿಲ್ಲ, ನಾಲ್ಕು ನಾಲ್ಕು ಐದು ಇದ್ವಿ ನಾವು. ಅವ್ರು ಅಂತಿದ್ರು, ಹೋದ್ರು ಹೋಗ ನೀನು ಹೋಗಿ, ಇನ್ನೂ ನಾಲ್ಕು ಮಂದಿ ಇದಾರೆ ಹೋಗಂತಿದ್ರು ಅವರೆಲ್ಲ. ಹಂಗಂತಿದ್ರು ಸುಮ್ಮನೆ ಭಸ್ಮಾದೋಷ ನಾವೆಲ್ಲ. ಅಂದರೆ ಆ ಪದ್ಧತಿ ನಾನು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಮನೆಯೊಳಗೆ ನಾವು ಹಿರಿಯರಾದವರು ದಿವಸ ನಾವು ಭಸ್ಮ ಹಚ್ಕೊಂತ ಹೊರಗೆ ಬರಕ್ಕೆ ಹತ್ತಿದೀವಿ ಅಂತಂದರೆ ನಮ್ಮ ಹುಡುಗರು ಆಟೋಮೆಟಿಕ್ಕಾಗಿ ಹಚ್ಕೊತಾವೆ. ಅವರು ಇಷ್ಟೆಲ್ಲ ಕೆಲಸ ಮಾಡಿದ್ದಕ್ಕೂ ರೊಕ್ಕ ಖರ್ಚು ಮಾಡಿದ್ದಕ್ಕೂ ಸಾರ್ಥಕ ಆಗ್ತದೆ. ಅದಕ್ಕೋಸ್ಕರವಾಗಿ ಆರದೇ ಇರ್ತಕ್ಕಂಥ ಆರತಿಯನ್ನು ಅವ್ರು ಕೊಟ್ಟರು ನಿಮಗೆಲ್ಲ. ಈಗ ನೋಡ್ರಿ, ಈ ಜ್ಞಾನ ಏನದ, ಅಕ್ಷರ ಜ್ಞಾನ ಏನದ, ಖಾಯಂ ಇರ್ತಕ್ಕಂಥದ್ದು ಇದು. ಯಾವಾಗಲೂ ಒಬ್ಬ ಹುಡುಗ ಚಲೋ ಕಲ್ತು ಬಂದ ಅಂದ್ರೆ, ಅಕ್ಷರ ಜ್ಞಾನ ಕಲ್ತು ಬಂದ ಅಂದ್ರೆ ಬೇಕಾದಷ್ಟು ಆಗತ್ತೆ. ಅವಾಗಂತ ನಾವು ನನಗೆ ನೆನಪಾಗತ್ತೆ, ದಿಪ್ಪಾಣಿ ಒಳಗಿದೆಲ್ಲ ಸತೀಶ್ ಸ್ವಾಮಿಗಳು, ಶ್ರೀಶೈಲದವರು, ಅಪ್ಪಗಳು ಎಲ್ಲ ಬಂದಿದ್ರು, ಇದನ್ನೆಲ್ಲ ಮಾಡಿದರು. ನಮಗೆ ಈಗ ಬೇಕಾಗಿತ್ತು ನೋಡ್ರಿ, ಖುಷಿ ಅನಿಸುತ್ತೆ ಅಂತಾರ. ಅಮೇರಿಕಾದಾಗಿರೋರಿಗೆ ಇದು ಬೇಕಾಗೈತೆ, ಇಲ್ಲಿರೋರಿಗೆ ಬೇಡ ಆಗೈತಿ. ಯಾಕಂದ್ರೆ ನೀವು ಬಹುಸಂಖ್ಯೆ ಹಾಕತ್ರು. ಏನು ಹೇಳ್ತಾನೆ ಅವ್ನು nidasosi ಸ್ವಾಮಿ, ಅವ್ನಿಗೆ ಹೆಂಗೆ ಗೊತ್ತದ? ಈಶ್ವರನ್ ಸ್ವಾಮಿ ಬರೋ ಪ್ರವಚನ ಮಾಡ್ತಾನೆ, ಅವ್ನಿಗೆ ಹೆಂಗೆ ಗೊತ್ತದ? ಇವ್ ಸ್ವಾಮಿಗಳು ಇವ್ರಿಗೇನ ಖಾಲಿ ಇರ್ತಾರ, ಮಂತ್ರ ಅಂತಾರ ಅಂತ. ಹಂಗಲ್ಲ, ಮಂತ್ರ ಅಂತಾರೆ ಅಂತಲ್ಲ, ಭಾಷಣ ಮಾಡ್ತಾರೆ ಅಂತಲ್ಲ. ಸಮಾಜಕ್ಕೆ ಒಳ್ಳೆಯ ಮಕ್ಕಳು ಬರಲಿಲ್ಲ ಅಂದ್ರೆ ದೇಶ ಉಳಿಯಲ್ಲ. ಇದು ನೀವೆಲ್ಲ ವಿಚಾರ ಮಾಡ್ತಕ್ಕಂಥದ್ದು. ಸುಮ್ಮನೆ ಒಂದು ಆದ ಘಟನೆ ಹೇಳಿ ಮುಗಿಸ್ಬಿಡ್ತೀನಿ, ನಿಮಗೆಲ್ಲ ಗೊತ್ತದ. ಗೂಗಲ್ದಾಗ ಹೊಡೆದ್ರೆ ಸಿಗ್ತತ. ನಿಕ್ ಅಂತ ಒಬ್ಬ ಹುಡುಗ ಬರ್ತಾನೆ. ಭಾಳ ಜನರಿಗೆಲ್ಲ ಅದು ಓದಿದವ್ರಿಗೆ ಗೊತ್ತದ, ಎಲ್ಲ ಗೂಗಲ್ ನೋಡಿದವ್ರಿಗೆ ಗೊತ್ತದ. ನಿಕ್ ಅಂತ ಒಬ್ಬ ಹುಡುಗ ಬರ್ತಾನೆ, ಆಸ್ಟ್ರೇಲಿಯಾದವ. ಆ ತಂದೆ ತಾಯಿಗಳಿಗೆ ಒಂದು ಆಸೆ ಇರ್ತದೆ, ಲಗ್ನ ಆದಮೇಲೆ ಒಬ್ಬ ಒಳ್ಳೆ ಹುಡುಗನ ದೇಶಕ್ಕೆ ಕೊಡಬೇಕು ಅಂತೇಳಿ ಚಿಂತನೆ ಮಾಡ್ತಾರೆ ಅವರು. ಒಂದು ಮಗು ಹುಟ್ಟುತ್ತದೆ.
ಒಂದು ಮಗು ಹುಟ್ಟಿದ್ರೆ ಆ ಮಗುವನ್ನು ತೊಗೊಂಡೋಗಿ ಸಾಲಿ ಕಲ್ಸಕ್ಕೆ ತೊಗೊಂಡು ಹೋಗ್ತಾಳೆ ಆಕಿ, ಸೇರಿಸ್ಕೊಳೋದಿಲ್ಲ. ಯಾವ ಸಾಲಿಯವರು ಸೇರಿಸ್ಕೊಳೋದಿಲ್ಲ, ಎಲ್ಲರೂ ಹೊರಗೆ ಹಾಕ್ತಾರೆ, ಬೇಡ ಅಂತಾರೆ. ಆಮೇಲೆ ಅಲ್ಲಿಂದ ಮತ್ತೆ ಕೋರ್ಟಿಗೆ ಹೋಗ್ತಾಳೆ. ಕೋರ್ಟ್ ಆ ಹುಡುಗನ್ ತಗೋಬೇಕು ಅಂತ ಕೊಡ್ತದ, ಹುಡುಗನ್ ತಗೊಂತಾರೆ. ತಗೊಂಡ ಮೇಲೆ ಆ ತಾಯಿ ಬಿಡೋದಿಲ್ಲ, ಅವನಿಗೆ ಅಕ್ಷರ ಜ್ಞಾನವನ್ನು ಬಹಳ ವ್ಯವಸ್ಥಿತವಾಗಿ ಕಲಿಸ್ಕೊಂತ ಹೋಗ್ತಾಳೆ. ತಾಯಿನೇ ಗುರುವಾಗಿ ಬಿಡ್ತಾಳೆ ಎಲ್ಲ ಅಷ್ಟು. ಆಮೇಲೆ ಮುಂದೆ ಇದಕ್ಕೆ ಸೇರಿದ ಮೇಲೆ ಬಿ.ಕಾಮ್ ಆಗ್ತಾನೆ. ಬಿ.ಕಾಮ್ ಆದಮೇಲೆ ಒಂದು ಕರಿಯರ್ ಗೈಡೆನ್ಸ್ ಅಂತ ಒಂದು ಆಫೀಸನ್ನು ಪ್ರಾರಂಭ ಮಾಡ್ತಾನೆ. ಅದು ಆಸ್ಟ್ರೇಲಿಯಾ ತುಂಬ ಹೋಗ್ತದೆ, ಯುವಕ ಯುವತಿಯರೆಲ್ಲ ಅದ್ರಾಗ ಬರ್ತಾರೆ. ಅದಕ್ಕೆ ಆಸ್ಟ್ರೇಲಿಯಾದವರು ಅವನಿಗೆ ಯುವರತ್ನ ಪ್ರಶಸ್ತಿಯನ್ನು ಕೊಡ್ತಾರೆ. ಯುವರತ್ನ ಪ್ರಶಸ್ತಿಯನ್ನು ಕೊಟ್ಟರೆ ಆವಾಗ ಅವನು ಕೇಳ್ತಾರೆ, ಜನ ಕೇಳ್ತಾರೆ, ಅವನ ಫ್ರೆಂಡ್ಸ್ ಕೇಳ್ತಾರೆ, ಏನೋ ನಿನಗೆ ಯುವರತ್ನ ಪ್ರಶಸ್ತಿ ಬಂತು ಅಂದರೆ ಆಸ್ಟ್ರೇಲಿಯಾದ ಯುವರತ್ನ ಪ್ರಶಸ್ತಿ ಬಂತು, ನಿನಗೆ ಏನು ಅನ್ನಿಸ್ತದ ಅಂತಂದಾಗ, ಏನೂ ಇಲ್ಲ, ದೇವರು ನನಗೇನು ಕೊಟ್ಟ ಅದನ್ನು ದೇವರಿಗೆ ಕೃತಜ್ಞತೆಯನ್ನು ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ. ಆದರೆ ದೇವರು ನನಗೇನು ಕೊಟ್ಟಿಲ್ಲ ಅದಕ್ಕೆ ದೇವರನ್ನು ಬೈತೀನಿ ಅಂತ ನಾವು ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ, ಎರಡೇ ಶಬ್ದ. ದೇವರನ್ನು ಯಾಕೆ ಹೇಳಿದ ಅಂದರೆ, ಆ ಹುಡುಗನಿಗೆ ದೇವರು ಜ್ಞಾನವನ್ನು ಕೊಟ್ಟಿದ್ದ, ಬಹಳ ಚಲೋ ಜ್ಞಾನವನ್ನು ಕೊಟ್ಟಿದ್ದ. ಆದರೆ ದೈವದತ್ತವಾಗಿ ಅವನಿಗೆ ಎರಡೂ ಕಾಲಿಲ್ಲ, ಎರಡೂ ಕೈಯಿಲ್ಲ, ಆದರೆ ಬಿ.ಕಾಮ್ ಆಗ್ತಾನೆ. ನೋಡ್ರಿ, ಕರಿಯರ್ ಗೈಡೆನ್ಸ್ ಪ್ರಾರಂಭ ಮಾಡ್ತಾನೆ. ಸಣ್ಣದಾದ ಒಂದು ಕೈಯಲ್ಲಿ, ಈ ಹೊಟ್ಟೆಯಲ್ಲಿ ಸಣ್ಣದಾದ ಒಂದು ಕೈ ಇರುತ್ತೆ, ಅದ್ರ ಮುಖಾಂತರವನ್ನೇ ತಾಯಿ ಬರಿಸಿ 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 ಅವನಿಗೆಲ್ಲ ಒಟ್ಟು ದೊಡ್ಡದಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಯಾಕೆ ಹೇಳಿದ ಇದನ್ನು ಅಂತಂದ್ರೆ, ಅಕ್ಷರ ಜ್ಞಾನ ಅನ್ನೋದು ಏನೈತಲ್ಲ, ಕೈ ಮುಖ್ಯ ಅಲ್ಲ, ಕಾಲು ಮುಖ್ಯ ಅಲ್ಲ, ತಲೆ ಮುಖ್ಯ. ಅದನ್ನು ಶ್ರಮ ಮಾಡಿ ನಾವು ಮಾಡಿ ಕಲ್ತೀವಿ ಅಂದ್ರೆ ಎಲ್ಲದಕ್ಕೂ ಶಕ್ತಿ ಬರ್ತದೆ ಅಂತಂತ ಹೇಳಿ ಯತೀಶ್ವರ ಏನು ಮಾಡಿದ ಅಂದ್ರೆ, ಅಕ್ಷರ ಜ್ಞಾನವನ್ನು ಮೊದಲಿಗೆ ತುಂಬ ಚೆನ್ನಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ. ಇಡೀ ಜೀವನ ಪರ್ಯಂತ ಕಾಯಮ್ಮಾಗಿ ಜ್ಯೋತಿ ಇದು. ನಾವು ಹಚ್ಚಿದ ಜ್ಯೋತಿ ಹೋತು, ಅವ್ರು ಹಚ್ಚಿದ ಜ್ಯೋತಿ ಕಾಯಮ್ಮಾಗಿ ಉಳಿತು, ಕೊನೆಯವರೆಗೂ ಉಳಿತದೆ. ಇದು ನಾವು ಮಾಡ್ತಕ್ಕಂಥದ್ದು. ಉಳಿಯುವಂತಹದ್ದನ್ನು ಕೊಡ್ತಾರೆ ಗುರುಗಳಾದವರು, ಉಳಿದವರೆಲ್ಲ ಆರುವಂತಹದ್ದನ್ನು ಕೊಡ್ತಾರೆ. ಅದಕ್ಕೆ ಅದನ್ನೆಲ್ಲ ಇಟ್ಟುಕೊಂಡು ಬಹಳ ದೂರದೃಷ್ಟಿಯನ್ನು ಇಟ್ಟುಕೊಂಡು ಇಷ್ಟು ತನಕ ನಿಮ್ಮನ್ನು ಕುಂಡ್ರಿಸಿ ನಮ್ಮನ್ನೆಲ್ಲ ಕರ್ಕೊಂಬಂದು ನಿಮ್ಮೆಲ್ಲ ಕುಂಡ್ರಿ, ನೀವು ನಮ್ಮನ್ನು ಬೈದು ಇಷ್ಟು ತನಕ ಏನು ಭಾಷಣ ಮಾಡ್ತಾರೋ ಮಾರಾಯ, ಸಾಕಾಗಿತ್ತು ನಮಗೆ ಅಂತ ನೀವು ಅಂದರೆ, ಇದು ಆರದೇ ಇರತಕ್ಕಂಥ ಜ್ಯೋತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳ ಸಂತೋಷ. ನೀವೆಲ್ಲ ನಿಮ್ಮ ಮಕ್ಕಳನ್ನು ಕರ್ಕೊಂಬಂದಿದ್ದೀರಿ, ಅವಕ್ಕೂ ಟೈಮ್ ಆಗಿದೆ ನೋಡಿ. ಎಷ್ಟು ಅವ್ರ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ. ಆ ಹುಡುಗರಿಗೆ ತ್ರಾಸ ಆಗಬಾರ್ದು ಅಂತಂತೇಳಿ ಚಾಕ್ಲೇಟ್ ಕೊಟ್ಟರು ಎಲ್ಲ. ನಮಗೊಂದು ಕೊಡ್ತಾರೆ ಅನ್ನೋದು ನೋಡಿದ್ವಿ, ನಮ್ಗತ್ರ ಬರಲಿಲ್ಲ ನಮ್ಮ ಕಡೆ. ಎಷ್ಟು ಹುಡುಗರು ಆಟ ಆಡ್ತಾವಲ್ಲ, ಚಾಕ್ಲೇಟ್ ಕೊಟ್ಟರು ಚಲೋ ಆಗ್ತತೆ. ಇನ್ನು ಸಣ್ಣ ಹುಡುಗರು ಕೂತಾವಲ್ಲ ಎಲ್ಲ ಅವ್ರ ಮಗ್ಲಾಗ, ಆ ದೊಡ್ಡ ಹುಡುಗರಿಗೆ ಚಾಕ್ಲೇಟ್ ಕೊಟ್ಟರು, ಸಣ್ಣ ಹುಡುಗರು ಕೂತಾವಲ್ಲ ಎಲ್ಲ, ಅವ್ರಿಗೆ ಒಂದೊಂದು ಬಾಳೆಹಣ್ಣು ಕೊಟ್ಟರು ಎಲ್ಲ.
ಅವಕ್ಕೂ ಒಂದಿಟ್ಟು ಸಮಾಧಾನವಾಗಿರಲಿ ಅಂತಂತೇಳಿ. ಅಂದರೆ ವ್ಯವಸ್ಥೆ ಇದು. ಲೇಟ್ ಆದರೆ ಮನುಷ್ಯನಿಗೆ ಶರೀರದಲ್ಲಿ ಆಹಾರದಲ್ಲಿ ಹೊಟ್ಟೆ ಹಸಿತದೆ. ಹೊಟ್ಟೆ ಹಸಿತು ಅಂದರೆ ಯಾವುದೂ ನಮಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಆ ದೂರದೃಷ್ಟಿಯನ್ನು ಇಟ್ಟು ಅದು ಕೊಡ್ತಕ್ಕಂಥ ಎಲ್ಲ ಕೆಲಸವನ್ನು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇಷ್ಟೋ ತನಕ ತಾವೆಲ್ಲ ಕೂತ್ ಕೇಳಿದಿರಿ, ಭಾಳ ಸಂತೋಷ. ನಾನು ಒಂದೇ ಹೇಳೋದು, ಇವತ್ತೇನು ಇಲ್ಲಿ ಬಂದಿರಿ, ನಾಳಿಂದ ಬೆಳಗ್ಗೆ ಎದ್ದು ಕೂಡಲೇ ಹಣೆ ಮೇಲೆ ಭಸ್ಮ ಹಚ್ಕೊಳೋದು ಮಾಡ್ರಿ. ಅದು ತಾನೇ ಆಟೋಮೆಟಿಕ್ ಮಕ್ಕಳಿಗೆ ಬರ್ತದೆ, ಯಾರೂ ಹೇಳೋದು ಬೇಕಾಗಿಲ್ಲ, ತಾನೇ ಬರ್ತದೆ ಎಲ್ಲ ವಸ್ತು. ನಮ್ಮ ಮನೆ ಮಕ್ಕಳಿಗೆ ನಾಯಕರಿದ್ದರು, ನಾವೇ ಹರಿಜನ್ ಕೇರಿಗೆ ಹೋಗ್ತಿದ್ದೆ ನಾನು. ನಮ್ಮ ತಾಯಿ ಯಾರಾದರೂ ಜನನ ಕಾಲ ಬಂತು ಅಂದರೆ ಯಾವ ಜಾತಿ ನೋಡ್ತಿದ್ದಿಲ್ಲ, ಹೋಗಿ ಎಲ್ಲ ಜನನ ಟೈಮಕ್ಕೆ ಏನು ವ್ಯವಸ್ಥೆ ಮಾಡಬೇಕೆಲ್ಲ ಮಾಡಿ ಬರ್ತಿದ್ಲಕ್ಕಿ. ಆಕಿ ರಾತ್ರಿ ಎದ್ದು ಹೋಗ್ಬೇಕಾದ್ರೆ ಅವ್ರು ಬಂದರು ಇಲ್ಲ ತ್ರಾಸ ಆಗೈತ್ರಿ ಅಂತ ಬಂದ್ರಂದ್ರೆ ನಮ್ಮ ಎಬ್ಬಿಸಿ ಕರ್ಕೊಂಡು ಹೋಗ್ತಿದ್ಲ. 6ನೇ ಎತ್ತು 7ನೇ ಎತ್ತು ಎಲ್ಲ ಕಂದಿಲ್ ತೊಗೊಂಡು ಹೋಗ್ಬೇಕು. ಹರಿಜನ್ ಕೇರಿದ್ರು ಹೋಗ್ಬೇಕು, ಮುಸ್ಲಿಮ್ರ ಮನೆಗೂ ಹೋಗ್ಬೇಕು, ಬ್ರಾಹ್ಮಣರ ಮನೆಗೂ ಹೋಗ್ಬೇಕು, ಲಿಂಗಾಯತರ ಮನೆಗೂ ಹೋಗ್ಬೇಕೆಲ್ಲ. ಅಂದರೆ ಆ ರೀತಿಯಾದ ಒಂದು ವ್ಯವಸ್ಥೆಗಳು ಆ ಕಾಲಕ್ಕಿದ್ದು ಅವೆಲ್ಲ. ಅಂದ್ರೆ ಅವ್ರು ಅಂತಿದ್ರು, ನಮ್ಮ ತಾಯಿಗೆ ಅಂತಿದ್ರು ಭಾಳ ಜನ, ಇಲ್ಲ ಅಲ್ಲೆಲ್ಲ ಹೋಗ್ತಿ ಇಲ್ಲೆಲ್ಲ ಹೋಗ್ತಿ, ಇಲ್ಲ ನಿಮಗೆ ಗೊತ್ತಿಲ್ಲ, ಲಿಂಗಾಯತರಿಗೆ ಕೊಳ್ಳಾಗ ಲಿಂಗ ಇತ್ತಂದ್ರೆ ನಮ್ಗೆ ಸೂತಕಿಲ್ಲ, ಯಾವ ಸೂತಕನೂ ಬರೋದಿಲ್ಲ. ಅದಕ್ಕೆ ನಾವು ಜಂಗಮರಿದ್ದೀವಿ, ನಮ್ಮ ಕೊಳ್ಳಾಗ ಲಿಂಗದ, ಬೆಳಗ್ಗೆ ಸ್ನಾನ ಮಾಡಿ ಲಿಂಗ ಪೂಜೆ ಮಾಡ್ಕೋತೀವಿ, ಹೋಗಿ ಬರ್ತೀವಿ ಅಂತ ಹೇಳ್ತಿದ್ರು ಅವರೆಲ್ಲ ಒಟ್ಟು. ಇವೆಲ್ಲ ಪದ್ಧತಿಗಳು ಹಳ್ಳಿಗಳಿಗೆಲ್ಲ ಇದ್ದು, ಈಕೆ ಭಸ್ಮ ಹಚ್ಕೊಂಡು ಹೋಗೋದು ನೋಡಿ ಎಲ್ಲರೂ ಭಸ್ಮ ಹಚ್ಕೊತಿದ್ರು ಊರಾಗ, ಎಲ್ಲರೂ ಭಸ್ಮ ಹಚ್ಕೊತಿದ್ರು ಎಲ್ಲ. ಹಂಗೆ ಇಡೀ ಫ್ಯಾಮಿಲಿ ಬಂತು ಅಂದ್ರೆ ತಾನೇ ಬರ್ತಕ್ಕಂಥ ಒಂದು ವ್ಯವಸ್ಥೆಗಳು ಇವೆಲ್ಲ. ಅದಕ್ಕೋಸ್ಕರ ಅಂಥ ಒಂದು ಕೆಲಸವನ್ನು ಇವೆಲ್ಲ ಯುವಕರು ಕೂಡಿಕೊಂಡು ಮಾಡಿದ್ದಾರೆ. ಹಿರಿಯರೆಲ್ಲ ನೀವು ಪ್ರೋತ್ಸಾಹ ಕೊಟ್ಟಿದ್ದೀರಿ, ಭಾಳ ಸಂತೋಷ. ನೀವೆಲ್ಲ ಇಷ್ಟೋ ತನಕ ಬಂದಿದ್ದೀರಿ. ಆದರೆ ನಾಳಿಂದ ಅದು ಒಂದು ಮಾಡಿರಿ ಸಾಕು, ಕೊಳ್ಳಾಗ ಲಿಂಗ ಇರಲಿ, ಬೆಳಗ್ಗೆ ಎದ್ದಟ್ಟು ಭಸ್ಮ ಹಚ್ಕೊಳ್ರಿ. ಅದು ನೋಡ್ರಿ, ಚಂದ ಭಸ್ಮ ಹಚ್ಕೊಂಡ್ರೆ ಭಸ್ಮದ ಒಂದು ಟಿಕ್ಲಿ ಇಟ್ಕೊಂಡು ಬರ್ರಿ, ಎಷ್ಟು ಚಂದ ಕಾಣ್ತೈತೆ ನೋಡ್ರಿ ಬೇಕಾದ್ರೆ ನೀವು. ಮೊದಲೆಲ್ಲ ಲಗ್ನದಾಗ ಹಂಗೆ ಇತ್ತು, ಭಸ್ಮ ಇಲ್ಲದೆ ಲಗ್ನ ಮಾಡ್ತಿದ್ದಿಲ್ಲ. ಹೆಂಗಿತ್ತು ಅಂದ್ರೆ ಲಗ್ನದಾಗ ಗಂಡು ಹೆಣ್ಣು ಫಿಕ್ಸ್ ಆತು ಅಂದ್ರೆ ಹೆಣ್ಣಿನ ಕಡೆಯವ್ರು ಕೇಳೋರು, ಹುಡುಗನಿಗೆ ದೀಕ್ಷೆ ಆಗಿತ್ತೇನೋ ಅಂತ ಕೇಳೋರು. ನಾವೆಲ್ಲ ಅದ್ರಾಗಿದ್ದೀವೆಲ್ಲ. ಆಮೇಲೆ ಹೆಣ್ಣಿಗೆ ದೀಕ್ಷೆ ಆಗಿತ್ತೇನೋ ಅಂತ ಕೇಳೋರು. ಇಲ್ಲ ಅಂದರೆ ಬೆಳಗ್ಗೆ 5ರಿಂದ 6 ಗಂಟೆ ಒಳಗೆ ದೀಕ್ಷಾ ಮಾಡಿ ನಂತರ ಅಕ್ಕಿ ಕಾಳು ಹಾಕ್ತಿದ್ರು. ಈಗ ದೀಕ್ಷಾನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸ್ವಾಮಿಗಳಿಗೆ ಹೇಳ್ತಾರೆ, ಸ್ವಾಮಿಗಳ ಜಲ್ದಿ ಅಕ್ಕಿ ಕಾಳು ಹಾಕ್ರಿ ಊಟಕ್ಕೆ ಹೋಗೋದೈತೆ ಅಂತ. ಈ ಅವಸ್ಥೆ ಬಂದಾವ. ಅದಕ್ಕೋಸ್ಕರ ಅಂಥ ಒಂದು ವ್ಯವಸ್ಥೆಯಲ್ಲಿ ಭಾಳ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡಿದರೆ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಆಸೆ ಮಾಡ್ತಾರೆ.